ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಆತ್ಮಹತ್ಯೆ ಪ್ರಕರಣದ ನಂತರದ ಬೆಳವಣಿಗೆಗಳಲ್ಲಿ ಕೊಡಗು ಜಿಲ್ಲೆಯ ಜನಪ್ರಿಯ ಶಾಸಕರಾದ ಎಎಸ್ ಪೊನ್ನಣ್ಣ ಹಾಗೂ ಡಾಕ್ಟರ್ ಮಂತರ್ ಗೌಡ ಅವರನ್ನ ತೇಜೋವಧೆ ಮಾಡ್ತಾ ಇರುವ ಬಿಜೆಪಿ ನಡೆಯನ್ನ ತೀವ್ರವಾಗಿ ಖಂಡಿಸುವುದಾಗಿ ಕೊಡಗು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ಘಟಕ ತಿಳಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ದಿನೇಶ್, ಬಡವರ ಹಾಗೂ ಕಾರ್ಮಿಕರ ಸಂಕಷ್ಟಗಳಿಗೆ ಸದಾ ಸ್ಪಂದಿಸ್ತಾ ಇದ್ದ ಇಬ್ಬರು ಶಾಸಕರ ಪರವಾಗಿ ಕಾರ್ಮಿಕ ಘಟಕ ನಿಲ್ಲುತ್ತೆ. ಸಾವಿಗೆ ಶರಣಾದ ವಿನಯ್ ಬಗ್ಗೆ ನಮಗೆ ಅನುಕಂಪವಿದೆ. ಅವರ ಸಾವಿಗೆ ಸಂತಾಪ ಸೂಚಿಸ್ತೇವೆ. ಆದರೆ ವಿನಯ್ ಪ್ರಕರಣವನ್ನ ಮುಂದಿಟ್ಟುಕೊಂಡು ಬಿಜೆಪಿ ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇರುವುದನ್ನ ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಈ ರೀತಿ ಏನು ಅವರನ್ನ, ನಮ್ಮ ಎರಡು ಶಾಸಕರ ಬಗ್ಗೆ ಈ ತರ ಅವಹೇಳನಕಾರಿ ಮಾತಾಡ್ತಾ ಇರೋದು, ಈ ಅನಾವಶ್ಯಕ ಅವರನ್ನ ಕೆಲವೊಂದು ವಿಷಯಗಳಿಗೆ ಎಳೀತಿರೋದು, ಅದರಿಂದ ನಮ್ಮ ಶಾಸಕರುಗಳ ಮನಸ್ಥೈರ್ಯ ಕುಗ್ಗೊಂಡು ಅವರು ಹಿಂದೆ ಹೆಜ್ಜೆ ಇಡಬಹುದೇನೋ, ನಾವು ಮುಂದಿನ ರಾಜಕಾರಣ ನಮ್ಮ ಪಕ್ಷವನ್ನ ಕಟ್ಟಬಹುದೇನೋ ಅನ್ನೋ ಒಂದು ದುರಾಲೋಚನೆಯಿಂದ ಈ ಕೆಲಸ ಮಾಡ್ತಾ ಇರೋದು ಅನ್ಕೊಳ್ಳಿಕ್ಕೆ ಭಾವಿಸ್ತಿದ್ದೀನಿ. ಆದ್ರೆ ಅದು ಅವರ ಕನಸು. ನಮ್ಮ ಎರಡು ವೆಲ್ ಎಜುಕೇಟೆಡ್ ಅನ್ಬೋದು, ಯಂಗ್ಸ್ಟರ್ಸ್, ಎರಡು ಜನಪ್ರಿಯ ಶಾಸಕರು, ಒಬ್ರು ವೃತ್ತಿಯಲ್ಲಿ ಡಾಕ್ಟರ್ ಹಾಗೂ ಇನ್ನೊಬ್ರು ಹಿರಿಯ ವಕೀಲರಾದ್ರಿಂದ ಅವರ ಮನಸ್ಥೈರ್ಯವನ್ನು ಇವರು ಯಾವುದೇ ರೀತಿ ಕುಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಬಿಡೋದು ಇಲ್ಲ. ಅವರ ಪ್ರತಿಯೊಂದು ಹೆಜ್ಜೆಗೂ ಕೂಡ ನಾವು ಕಾರ್ಮಿಕ ಘಟಕದವರು, ಇಡೀ ಕಾಂಗ್ರೆಸ್ ಪಕ್ಷ, ಕೊಡಗಿನ ಜನತೆ ಅವರಿಂದ ಇರ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಗೋಷ್ಠಿಯಲ್ಲಿ ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಮಿರ್ಷದ್ ಪರವಂಡ, ಶಶಿ, ಜಿಲ್ಲಾ ಕಾರ್ಯದರ್ಶಿ ಚಂದ್ರಿಕಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಇರಲಿಲ್ಲ ನಮಗೆ. ನಾವು ಹೋಗಿ ಕೇಳ್ತಾ ಇದ್ವಿ, ಈಗ ಬರ್ತಾರೆ, ಆಗ ಬರ್ತಾರೆ, ಆ ಥರ ಅಲ್ಲ. ನಮ್ಮ MLAಗಳು ಎಷ್ಟೇ ರಾತ್ರಿ ಫೋನ್ ಮಾಡಿ, "ಸರ್, ಇಂಥ ಒಂದು ಸಾವ, ಇಂಥದ್ದೊಂದು ಆಗಿದೆ ಇಲ್ಲಿ" ಅಂತ ಹೇಳುವಾಗ ಆ ಜಾಗಕ್ಕೆ ಇಮಿಡಿಯೇಟ್ ಆಗಿ ಬರ್ತಾರೆ, ಇಮಿಡಿಯೇಟ್ ಆಗಿ ಸ್ಪಂದನೆ ಕೊಡ್ತಾರೆ. ಅದು ಈ 2.5 ವರ್ಷದಲ್ಲಿ ನಮ್ಮ ಶಾಸಕರುಗಳ ಮೇಲೆ ಯಾವ ಆಪಾದನೆ ಹೊರಿಸ್ಲಿಕ್ಕೆ ಇವ್ರಿಗೆ ಏನು ಸಿಕ್ಕಲಿಲ್ಲ ಕಾರಣಗಳು. ಆ ಕಾರಣ ಸಿಕ್ಕಿಲ್ಲ ಅಂತಲೇ ಈ ಸಾವಿನ ಒಂದು ಕಾರಣ ತಗೊಂಡು ಈ ಥರ ಮಾಡ್ತಾ ಇದ್ದಾರೆ.
ಪ್ರತಿಯೊಬ್ಬರಿಗೂ ಗೊತ್ತಿರೋದು, ಕೊಡಗಿನ ಜನತೆ 25 ವರ್ಷ ಅವರಿಗೆ ಬಿಜೆಪಿ ಅವರನ್ನು ಗೆಲ್ಲಿಸಿ, ಜಾತಿ ಮತ ಭೇದ ಯಾವುದು ನೋಡದೆ ಎಲ್ಲ ಪಂಗಡಗಳು ಸೇರಿ ಅವರನ್ನು ಗೆಲ್ಲಿಸಿ ಕೊಡಗಿಗೆ ಅವರು ಕೊಟ್ಟಿರೋ ಕೊಡುಗೆ ಏನಿದೆ, ಅದೇ ಈಗ ಬಂದಿರುವಂತಹ ಎಸ್ ಪೊನ್ನಣ್ಣ ಸರ್, ಅದೇ ರೀತಿ ಮಂತ್ರಿಗೌಡ ಸರ್, ಇದು ಕೊಡಗಿಗೆ ದೇವರು ಕೊಟ್ಟಂತಹ ವರನೇ ಅಂತ ಹೇಳ್ಬೋದು.